ಎಲ್ಲ ಮಾಧ್ಯಮ ಹಾಗೂ ಪತ್ರಿಕಾ ಮಿತ್ರರು, ಇವತ್ತು ನಮ್ಮ ನೀರಾವರಿ ಹೋರಾಟಗಾರರಾದಂಥ ಬಯಲುಸೀಮೆ ಭಾಗದ ನೀರಾವರಿ ಹೋರಾಟ ಅಧ್ಯಕ್ಷರಾದಂಥ ಆಂಜನೇಯ ಅವರು ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅವರಿಗೆ ದೇವರ ಆಯುರಾರೋಗ್ಯ ಅಷ್ಟೈಶ್ವರ್ಯ ದೈಪಾಲಿಸಬೇಕು, ಈ ಒಂದು ಹೋರಾಟದಲ್ಲಿ ಇನ್ನೂ ಒಂದು ಒಳ್ಳೆಯ ಜಯ ಗಳಿಸಬೇಕು ಅಂತ ಹೇಳ್ತಾ, ತಾವೆಲ್ಲ ಇವತ್ತು ಈ ಒಂದು ಸಭೆಗೆ ಬಂದು ಈ ಗೋಷ್ಠಿಯನ್ನು ನಡೆಸ್ಕೊಡ್ಬೇಕು ಅಂತ ತಮ್ಮೆಲ್ಲರಿಗೂ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಎಲ್ಲ ನೀರಾವರಿ ಹೋರಾಟಗಾರರು ಈ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವ್ರಿಗೂ ಹೇಳ್ತೇವೆ.
ಬೆಳಗ್ಗೆ ಹೋಗೊಟ್ಟು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ಇವತ್ತು ನಮ್ಮ ಎಲ್ಲ ನೀರಾವರಿ ಹೋರಾಟ ಸಮಿತಿಯ ಎಲ್ಲ ಮುಖಂಡರೇ, ಕನ್ನಡ ಪರ, ರೈತ ಪರ, ದಲಿತ ಪರ ಮತ್ತು ಯುವಶಕ್ತಿ ಎಲ್ಲ ಸೇರ್ಕೊಂಡು ಭಾಳ ಅತ್ಯುತ್ಸಾಹದಿಂದ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದಿದೆ. ಇದು ಒಂಥರ ಒಳ್ಳೆಯ ಮುನ್ಸೂಚನೆ. ಮೊಟ್ಟ ಮೊದಲನೇದಾಗಿ ಚಿಕ್ಕಬಳ್ಳಾಪುರದ ಪತ್ರಿಕಾ ಪತ್ರಕರ್ತರ ಸಂಘಕ್ಕೆ ನಾವೆಲ್ಲರೂ ಇವತ್ತು ಒಂದು ಧನ್ಯವಾದಗಳನ್ನು ಅರ್ಪಿಸಬೇಕು ಅಂತಿದ್ದೀವಿ. ಕಾರಣ ಏನಂದರೆ, ನಮ್ಮದೊಂದು ಸಣ್ಣ ಬೇಡಿಕೆ ಇತ್ತು. ಈ ಜಿಲ್ಲೆಗಳ ಒಂದು ಜೀವಪರವಾದಂಥ, ಜೀವನಾವಶ್ಯಕವಾದಂಥ ಒಂದು ನೀರಾವರಿ ಹೋರಾಟ ಏನು ನಡೀತಿದೆ, ಇದಕ್ಕೆ ಪತ್ರಕರ್ತರು ಸಹ ಮೊದಲಿಂದನೂ ಭಾಗಿಯಾಗಿದ್ದಾರೆ, ಭಾಗವಾಗಿದ್ದಾರೆ. ಪತ್ರಕರ್ತರ ಸಂಘವನ್ನು ನಮಗೆ ಈ ನೀರಾವರಿ ಹೋರಾಟಕ್ಕೆ ಸೀಮಿತವಾಗಿ ಉಚಿತವಾಗಿ ಮಾಡಬೇಕು ಅಂತ ಹೇಳಿ ಒಂದು ಬೇಡಿಕೆ ಇಟ್ಟಿದ್ವಿ. ನಿನ್ನೆನೋ ಮೊನ್ನೆನೋ ಭಾನುವಾರದ ದಿನ ನಿಮ್ಮ ಜನರಲ್ ಬಾಡಿ ಮೀಟಿಂಗಲ್ಲಿಟ್ಟು ಅದನ್ನು ಯುನಾನಿಮಸ್ ಆಗಿ ಅಪ್ರೂವ್ ಮಾಡಿದ್ದೀರಿ ಅನ್ನೋದಕ್ಕೆ ನಾವು ನಿಜವಾಗ್ಲೂ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಇದು ಎಷ್ಟು ಹಣ ಉಳಿಸಿದ್ರು ನಮಗೆ ಅನ್ನೋದಲ್ಲ ಪ್ರಶ್ನೆ, ನೀವು ನಮ್ಮ ಹೋರಾಟಕ್ಕೆ ಎಷ್ಟು ಗೌರವ ಕೊಟ್ರಿ ಅನ್ನೋದು ಪ್ರಶ್ನೆ ಇದೆ. ಅದಕ್ಕೆ ನಾವು ತುಂಬ ಅತ್ಯಂತ ಕೃತಜ್ಞತೆಗಳನ್ನು ನಿಮಗೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತಾ ಇದ್ವಿ. ಆ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು? ಸರ್ಕಾರಗಳು ಸಂವೇದನೆಯನ್ನು ಕಳ್ಕೊಂಡಿದ್ದಾವೆ. ನೀರಾವರಿ ಹೋರಾಟಗಾರರ ಜೊತೆ ಚರ್ಚೆ ಮಾಡುವಂಥದ್ದಾಗಲಿ, ವಿಜ್ಞಾನಿಗಳು ಮತ್ತು ವೈಜ್ಞಾನಿಕಗಳು ಸಂಸ್ಥೆಗಳು ಕೊಟ್ಟಂಥ ಸಲಹೆಗಳನ್ನು, ಶಿಫಾರಸುಗಳನ್ನು ಜಾರಿ ಮಾಡುವುದಾಗಲಿ ಸರ್ಕಾರಕ್ಕೆ ಬೇಕಾಗಿಲ್ಲ. ಇವರಿಗೆ ಗುತ್ತಿಗೆದಾರರು ತರುವಂಥ ಕಾಂಟ್ರಾಕ್ಟರ್ಗಳು ತರುವಂಥ ಯೋಜನೆಗಳು ಬೇಕು, ಅದರ ಮೇಲೆ ಸಾವಿರಾರು ಕೋಟಿ ಕಾಮಗಾರಿಗಳಾಗಬೇಕು, ಅದರಲ್ಲಿ ಇವರಿಗೆ ಏನು ಲಾಭ ಬರಬೇಕು, ಕಮಿಷನ್ ಹೊಡಿಬೇಕು, ಆ ಕಮಿಷನ್ ಹೊಡಿಬೇಕು. ಇವತ್ತು ಎತ್ತಿನಹೊಳೆ ಅನ್ನುವಂಥದ್ದು ಒಂದು ಎ ಟಿ ಎಂ ಯೋಜನೆ ಆಗಿದೆ. ಹದಿನೈದು ವರ್ಷಗಳಿಂದ ಎಂಟು ಸಾವಿರ ಕೋಟಿ ಇದ್ದಂಥ ಯೋಜನೆ ಈಗ ಇಪ್ಪತ್ನಾಲ್ಕು ಸಾವಿರ ಕೋಟಿ. ಏನು ಅದರ ಉದ್ದೇಶ? ಪ್ರತಿಯೊಬ್ಬ ನಾಗರಿಕನಿಗೆ ಶುದ್ಧವಾದಂಥ ನದಿ ನೀರನ್ನು ಕುಡಿಸ್ತೀವಿ ಅಂತ ಹೇಳಿದ್ವಿ. ಆದರೆ ಈಗ ಅದು ಇಪ್ಪತ್ನಾಲ್ಕು ಸಾವಿರ ಕೋಟಿನೂ ಸಾಕಾಗಲ್ಲ, ಮೂವತ್ತ್ಮೂರು ಸಾವಿರ ಕೋಟಿಗೆ ಮತ್ತೆ ಪರಿಷ್ಕೃತ ಮಾಡಬೇಕು ಅಂತ ಹೊರಟಿದ್ದಾರೆ. ಏನು ಈ ಜಿಲ್ಲೆಗಳ ಹೆಸರಲ್ಲಿ ಇಷ್ಟು ದೊಡ್ಡ ಲೂಟಿ ನಡೀತಾ ಇದೆ, ಆದರೆ ಜನರ ಜನಸಾಮಾನ್ಯರ ಪರಿಸ್ಥಿತಿ ಮಾತ್ರ ಇವತ್ತು ಮೊದಲು ಕೇವಲ ಫ್ಲೋರೈಡ್ ನೈಟ್ರೇಟ್ ಮಾತ್ರ ಕುಡಿತಾ ಇದ್ವಿ ನಾವು. ಇವತ್ತು ಯುರೇನಿಯಂ ಮತ್ತು ಆರ್ಸೆನಿಕ್ ಕುಡಿಯುವಂಥ ದುಸ್ಥಿತಿ ಇವತ್ತು ನಮಗೆ ಬಂದಿದೆ. ಆದ್ದರಿಂದ ನಾವೇನು ಮಾಡಿದ್ವಿ, ಸರ್ಕಾರದ ಗಮನ ಸೆಳೀಬೇಕು, ಸರ್ಕಾರದ ಮೇಲೆ ಒತ್ತಡ ತರಬೇಕು, ಸಂವಿಧಾನಬದ್ಧವಾಗಿ ಹೋರಾಟವನ್ನು ಮಾಡಬೇಕು, ಇದು ಪ್ರಜಾಪ್ರಭುತ್ವದಂಥ ವ್ಯವಸ್ಥೆ ಅಂತ ಹೇಳಿ ಕಳೆದ ಪಾದಯಾತ್ರೆ ಮಾಡಿದಾಗ ನೂರ ಐವತ್ಮೂರು ಪಂ ಪಂಚಾಯತಿಗಳಿಗೆ ಪಾದಯಾತ್ರೆ ಮಾಡಿ ಎಲ್ಲ ಪಂಚಾಯತಿಗಳಲ್ಲಿ ರೆಸೊಲ್ಯೂಷನ್ ಮಾಡಿಸಿದ್ವಿ. ಆ ರೆಸೊಲ್ಯೂಷನ್ನ ತಗೊಂಡೋಗಿ ಮುಖ್ಯಮಂತ್ರಿಗಳಿಗೆ ಕೊಟ್ವಿ. ರೆಸೊಲ್ಯೂಷನ್ ಅಂದರೆ ಏನು ಅರ್ಥ ಅದಕ್ಕೆ? ಜನರ ಅಭಿಪ್ರಾಯ. ಇವತ್ತು ಪಂಚಾಯಿತಿಯಲ್ಲಿ ಒಂದು ರೆಸೊಲ್ಯೂಷನ್ ಆಗೋದು ಅಂದರೆ ಅದು ಸ್ಥಳೀಯ ಸರ್ಕಾರ, ಅದು ಅದಕ್ಕೆ ಸುಪ್ರೀಂ ಪವರ್ ಇದೆ. ಯಾಕೆಂದರೆ ಸ್ಥಳೀಯರಿಗೆ, ನಾಗರಿಕರಿಗೆ ಏನು ಬೇಕೋ ಅದನ್ನು ಅಲ್ಲಿ ರೆಸೊಲ್ಯೂಷನ್ ಮಾಡ್ತಾರೆ. ಅಂತ ನೂರ ಐವತ್ಮೂರು ಪಂಚಾಯತಿಗಳ ರೆಸೊಲ್ಯೂಷನ್ನು ಸಹ ಸರ್ಕಾರ ಎತ್ತಿ ಕಸದ ಬುಟ್ಟಿಗೆ ಹಾಕ್ತು. ಮತ್ತು ಯಾವಾಗ ನಾವು ಎತ್ತಿನ ಹೊಳೆಯಲ್ಲಿ ಆಗ್ತಾ ಇರ್ತಕ್ಕಂಥ ಮೋಸವನ್ನು, ವಂಚನೆಯನ್ನು ಇಂಚಿಂಚು ಜನರ ಮುಂದೆ ಇಡ್ತಾ ಬಂದ್ವಿ, ಸರ್ಕಾರ ನಮ್ಮನ್ನು ದೇಶದ್ರೋಹಿಗಳಂತೆ ನೋಡುವಂತೆ ಆಗಿದೆ. ಕೊನೆಗೆ ಈ K C valley, H N valley ಮತ್ತು ವೃಷಭಾವತಿ ವ್ಯಾಲಿ ಅಂತೇನು ಕೋಲಾರಕ್ಕೆ ಕೆ ಸಿ ವ್ಯಾಲಿ, ಚಿಕ್ಕಬಳ್ಳಾಪುರಕ್ಕೆ ಎಚ್ ಎನ್ ವ್ಯಾಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ವೃಷಭಾವತಿ ವ್ಯಾಲಿ ಅಂತ ಏನಿದೆ, ಅದು ಮೂರನೇ ಹಂತದಲ್ಲಾದರೂ ಶುದ್ಧೀಕರಣ ಆಗಲಿ ಅಂತಂದರೆ ಅದನ್ನೂ ಮಾಡಿದೆ, ಅದರಲ್ಲೂ ಮೋಸ ಮಾಡ್ಕೊಂಡು ಇವತ್ತು ಯಾವ ರೀತಿ ಮಾಡ್ತಾರೆ ಅಂದರೆ, ಇದೇ ನಮಗೆ ಗಂಗೆ ಗಂಗೆ ತಂದು ಕೊಟ್ಟಷ್ಟು, ಕೃಷ್ಣ ತಂದು ಕೊಟ್ಟಷ್ಟು, ಕಾವೇರಿ ತಂದು ಕೊಟ್ಟಷ್ಟು ಸಂಭ್ರಮಿಸ್ತಾ ಇದ್ದಾರೆ. ಜನರನ್ನ ಮರಳು ಮಾಡ್ತಿದ್ದಾರೆ ರಾಜಕಾರಣಿ. ಯಾವಾಗ ಆ ವಂಚನೆಯನ್ನು ನಾವು ಜನರ ಮುಂದೆ ಇಟ್ವಿ, ಆಗ ನಮ್ಮನ್ನ ನೀರಾವರಿ ಹೋರಾಟಗಾರರನ್ನ ಸರ್ಕಾರ, ಜನಪ್ರತಿನಿಧಿಗಳು ಅಸ್ಪೃಶ್ಯರಂತೆ ಮಾಡಿದ್ದಾರೆ.
ಬೆಳಗ್ಗೆ ಎದ್ರೆ ಆರು ಗಂಟೆಗೆ ರೈತರು ಹೋಗ್ತಾರೆ. ರೈತರು ಹೋಗ್ಬೇಕಾದ್ರೆ ಮನೆಯಿಂದ ಏನು ಕ್ಯಾನ್ ಇಟ್ಕೊಂಡು ಹೋಗಲ್ಲ, ಮನೆಯಿಂದ ಫಿಲ್ಟರ್ ತಗೊಂಡು ಹೋಗಕ್ ಸಾಧ್ಯ ಇಲ್ಲ. ಇಲ್ಲ chikkaballapurದಿಂದ ಬಂದ ವಾಟರ್ ತಗೊಳಕ್ಕಾಗಲ್ಲ. ಕನಿಷ್ಠ ಪಕ್ಷ ಅವರು ಅಲ್ಲಿರೋ ನೀರು ಮೇಲೆ ಇರುತ್ತೆ ಕುಡಿತಾರೆ. ಆ ಕುಡಿದ ನಂತರನೇ ಅವ್ರಿಗೆ ಬರೋಂಥ ಕಾಯಿಲೆಗಳು. ಇವತ್ತು ಬನ್ನಿ, ನಾನು ತೋರಿಸ್ತೀನಿ, ಸಾವಿರಾರು ಕಡೆ ಈಗನೇ ಮೇಲೆ ಇವೆ ನೀರು. ಕೇಜ್ರಿವಾಲ್ ನೀರು ಯಾವತ್ತು ಬಿಟ್ರು ಒಂದು ಮಳೆ ತುಂಬ ಒಂದ್ಸತಿ ಮಳೆ ಬಿತ್ತು ಅಂದ್ರೆ ಆಚೆ ಬರ್ತದೆ ನೀರು, ಎಚ್ ಎನ್ ಎಚ್ ಎನ್ ನೀರು. ಅದೆಲ್ಲ ಕಡೆನೂ ನೋಡಿ, ಯಾವ ಕೂಲಿಯರ್ ನೋಡಿದ್ರು ಅಷ್ಟೇ, ಅದನ್ನ ಪಾಪ ಬಾಟಲಲ್ಲೇನೋ ಅವ್ರೇನೋ ತಗೊಂಡೋಗಿದ್ದು ಗಡಿ ಏನೋ ಮಡಿಕೆನೋ ನೀರೆಲ್ಲ ತಗೊಂಡು ಕುಡಿತಾರೆ.
ಎರಡು ಎರಡನೇ ತಾರೀಕು ಡಿಸ್ಕಸ್ ಮಾಡೋಣ, ಎರಡನೇ ತಾರೀಕು ಅವೆಲ್ಲ ಡಿಸ್ಕಸ್ ಮಾಡೋಣ.
ಹಂಗಾಗಿ ಇವತ್ತೇ chikkaballapurದಲ್ಲಿ ಮೂವತ್ತು ಜನ ಇದ್ದಾರೆ ಆಲ್ರೆಡಿ ಹಾಸ್ಪಿಟಲ್.
ಜಂಟಿ ಕ್ರಿಯಾ ಸಮಿತಿಯ ಮೊದಲ ಸಭೆ ಮತ್ತು ಆ ಒಂದು ಪ್ರಾರಂಭ ಮಾಡ್ತಾ ಇರುವಂತಹದ್ದು ಜಂಟಿ ಕ್ರಿಯಾ ಸಮಿತಿಯ ಒಂದು ಸಮಾವೇಶ. ಏನು ಮೂರು ಜಿಲ್ಲೆಗಳಲ್ಲಿ ಕೂಡ ನಾವು ನಿರಂತರವಾಗಿ ಹತ್ತು ದಿನಗಳಿಂದ ಎಲ್ಲ ತಾಲೂಕುಗಳಲ್ಲೂ ನಾವು ಭೇಟಿ ಮಾಡಿದ್ದೀವಿ, ಅನೇಕ ಪೂರ್ವಭಾವಿ ಸಭೆಗಳು ನಡೆಸಿದ್ದೀವಿ.
ಎಲ್ಲಾದ್ರೂ ವ್ಯವಸ್ಥೆ ಮಾಡಿದ್ದೀರಾ?
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಇದಕ್ಕೆ ಸೇರ್ಕೊಳ್ಳಿಕ್ಕೆ ಬಹಳ ಉತ್ಸುಕರಾಗಿದ್ದಾರೆ. ಇಲ್ಲಿ ಮುಖ್ಯವಾಗಿ ಇರುವಂತಹದನ್ನ ಮಾಧ್ಯಮ ಮಿತ್ರಗಳು ತಾವು ಈ ಭಾಗದ ಜನತೆಗೆ ಬಿಂಬಿಸಬೇಕಾಗಿರೋದೇನೆಂದ್ರೆ, ಮಾ ಮನುಷ್ಯರಿಗೆ ಮತ್ತು ಜೀವ ಸಂಕುಲಕ್ಕೆ ಬಹಳ ಪ್ರಮುಖವಾಗಿ ಮೂಲಭೂತ ಸೌಕರ್ಯಗಳಲ್ಲಿ ನೀರು ಮೊದಲನೇದು, ಎರಡನೇದು ಗಾಳಿ, ಆಹಾರ. ಇವತ್ತು ಏನು ಈ H N valley, K C valley ನೀರು ಮೂರನೇ ಹಂತ ಶುದ್ಧೀಕರಿಸದೆ ಬಿಟ್ಟಿರೋದ್ರಿಂದ ಅಂತರ್ಜಲ ಮಲಿನ ಆಗ್ತಾ ಇದೆ, ಕೆರೆಗಳಲ್ಲಿ ಫಿಲ್ಟರ್ ಆಗ್ತಾ ಇಲ್ಲ. ಈ ಅಂಶವನ್ನ ನೀವು ಮಾಧ್ಯಮಗಳ ಮುಖಾಂತರ ಜನಗಳಿಗೆ ಮನವರಿಕೆ ಮಾಡಬೇಕು. ಮಣ್ಣಿನ ಪದರಗಳ ಮುಖಾಂತರ ಕೆಳಗಡೆ ಅದು ಅಂತರ್ಜಲಕ್ಕೆ ಫಿಲ್ಟರ್ ಆಗ್ತಾ ಇಲ್ಲ. ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ, ನಗರಗಳಲ್ಲೂ ಕೂಡ ಇರುವಂತ ಕೆರೆಗಳಲ್ಲಿ ಕೊಳವೆ ಬಾವಿಗಳು ಕೊರೆಸಿದ್ದಾರೆ. ಕೆಲವು ಅದರಲ್ಲಿ ಹಾಗೆ ವಿಫಲವಾಗಿರೋವಿವೆ. ಪ್ರೆಸೆಂಟ್ ಅದರಲ್ಲಿ ಈಗ ವರ್ಕಿಂಗ್ ಅಲ್ಲಿ ಇರುವಂತ ಕೊಳವೆ ಬಾವಿಗಳಿವೆ. ಬಿಟ್ಟಂತ ತ್ಯಾಜ್ಯ ನೀರು ನೇರವಾಗಿ ಕೊಳವೆ ಬಾವಿಗಳ ಮುಖಾಂತರ, ಕಲ್ಲಿನ ಪದರಗಳ ಮುಖಾಂತರ ಬೇರೆ ಬೇರೆ ಭಾಗಗಳಿಗೆ ಹರಿದೋಗ್ತಾ ಇದೆ. ಅಂತರ್ಜಲ ಸಂಪೂರ್ಣ ಅಂತರ್ಜಲವನ್ನ ಸಂಪೂರ್ಣವಾಗಿ ಈ ರಾಜ್ಯ ಸರ್ಕಾರ ಮಲಿನ ಮಾಡಿದೆ. ಇದು ನಮ್ಮ ಭಾಗಕ್ಕೆ ಮತ್ತೆ ಟೋಟಲಿ ಈ ಒಂದು ಜೀವ ಸಂಕುಲಕ್ಕೆನೆ ಸರ್ಕಾರ ಕೊಟ್ಟಿರುವಂತ ದೊಡ್ಡ ಕೊಡಿಲಿ ಪೆಟ್ಟು. ಅಂತರ್ಜಲ ಮಲಿನ ಆಗಿರೋದ್ರಿಂದ ಆ ನೀರನ್ನ ಕೃಷಿಗೆ, ಜಾನುವಾರುಗಳಿಗೆ ಬಳಸಿ ಅದು ಆಹಾರದ ಸರಪಳಿ ಮುಖಾಂತರ ಮತ್ತೆ ತಿನ್ನುವಂತದ್ದಾಗಿದೆ. ಆಹಾರನೂ ಮಲಿನ ಆಗ್ತಾ ಇದೆ, ನೀರು ಮಲಿನ ಆಗಿದೆ. ಆ ನೀರು ಈ ಭಾಗದಲ್ಲಿ ಹರಿತಾ ಇರೋದ್ರಿಂದ ಪರಿಸರ ಕೂಡ ಹಾಳಾಗ್ತಾ ಇದೆ. ಇವತ್ತು ಕೆರೆ ಕುಂಟೆಗಳಲ್ಲಿ ತಾವು ಕೂಡ ಗಮನಿಸಿದ್ರಿ, ನಾವು ನೋಡಿದೀವಿ, ಜಾನುವಾರುಗಳು, ಹಸು, ಕುರಿ, ಮೇಕೆ, ಕೋಳಿ ಎಲ್ಲ ಕೂಡ ಆ ಕೆರೆಗಳಲ್ಲಿ ನೀರು ಕುಡಿತಾ ಇತ್ತು. ಇವತ್ತು ಬಿಟ್ಟಿರುವಂತ ತ್ಯಾಜ್ಯ ನೀರಿಂದ ಕೆರೆಗಳೊಳಗಡೆ ಯಾವುದೇ ಪ್ರಾಣಿಗಳು ಕೂಡ ನೀರು ಕುಡಿದಂತ ಪರಿಸ್ಥಿತಿ ನಿರ್ಮಾಣ ಮಾಡಿದೆ.